ಏನ್ ಶಿಕ್ಷೆ ಆಗಬಹುದು ದರ್ಶನ್ ಅವರು, ಪವಿತ್ರ ಗೌಡರು ಮತ್ತಿತರ ಆರೋಪಿಗಳಿಗೆ?
ಶಿಕ್ಷೆ ಆದರೆ ಲೈಫೇ ಆಗುತ್ತೆ.
ದರ್ಶನ್ ಅವರು ಬೇಲ್ ರದ್ದಾಗುತ್ತೆ. ಸೊ ಯಾವ ಕಾರಣಕ್ಕೆ ಇರ್ಬೋದು ಸರ್ ಈ ಬೇಲ್ ರದ್ದಾಗಿತ್ತು?
ಕೆಲವು ವಿಟ್ನೆಸ್ ಜೊತೆ ಇವರು ಪಾರ್ಟಿ ಮಾಡಿದರೆ ಸುಳ್ಳು ಹೇಳಿ ನೀವು ಬೇಲ್ ಪಡ್ಕೊಂಡಿದ್ದೀರಾ, ಆ ಎಲ್ಲ ಕಾರಣಗಳನ್ನ ಇಟ್ಕೊಂಡು ಬೇಲ್ನ ರಿಜೆಕ್ಟ್ ಮಾಡಿ.
ಬೇಲ್ ಮತ್ತೆ ಬೇಲ್ ಸಿಗುವ ಚಾನ್ಸಸ್ ಇದೆಯಾ?
ಚೇಂಜ್ ಆಫ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಮತ್ತೆ ಕೂಡ ನಾವು ಬೇಲ್ಗೆ ಅಪ್ರೋಚ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಅಂದ್ರೆ A1 A2 ಆರೋಪಿಗೆ ಜಾಸ್ತಿ ಶಿಕ್ಷೆ ಅಥವಾ ಮಿಕ್ಕಿದವರಿಗೆ ಕಮ್ಮಿ?
ಸೀರಿಯಲ್ ನಂಬರ್ ಇಂಪಾರ್ಟೆಂಟ್ ಅಲ್ಲ, ಆ ಕೇಸ್ನಲ್ಲಿ ಅವನ ರೋಲ್ ಏನು ಅನ್ನೋದು ಇಂಪಾರ್ಟೆಂಟ್.
ಅಂದ್ರೆ ದರ್ಶನ್ ಅವ್ರಿಗೆ ಬೇಲ್ ಸಿಕ್ಕಿದ್ರೆ ಎಷ್ಟು ತಿಂಗಳಾದ್ಮೇಲೆ ಸಿಗಬಹುದು ಅಥವಾ ಸಿಗದೆ ಇರಬಹುದು? ಈಗ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆಯಲ್ಲಿ ಅವ್ರು ಭಾಗಿಯಾಗಿದ್ರು ಅಂತ ಹೇಗೆ ಗೊತ್ತಾಯ್ತು?
ಟೆಕ್ನಿಕಲ್ ಡಾಕ್ಯುಮೆಂಟ್ಸ್, ಅವರ ಕಾರು ಶೆಡ್ಡಿಗೆ ಬಂದಿದೆ, ಪವಿತ್ರ ಗೌಡ ಅವ್ರ ಮನೆಗೆ ಹೋಗಿ ಅವರು ಇಬ್ರು ಜೊತೆಲಿ ಹೊರಟಿದ್ದಾರೆ.
ಬಟ್ ರೇಣುಕಾಸ್ವಾಮಿನ ಎಲ್ಲೋ ಒಂದು ಕಡೆ ದೇವ್ರು ಮಾಡ್ತಿರೋದು ತಪ್ಪಲ್ವಾ ಅನ್ನೋ ಒಂದು ಮಾತನ್ನ ಅವ್ರು ಕೇಳ್ತಾ ಇದ್ದಾರೆ.
ಯಾವುದೋ ಹೆಣ್ಮಗುಗೆ ಯಾವುದೋ ರೀತಿ ಇಷ್ಟ ಬಂದಾಗ ಮೆಸೇಜ್ ಮಾಡ್ಬೋದು, ಕೆಟ್ಟ ಕೆಟ್ಟ ಮೆಸೇಜ್ ಎಲ್ಲ ಕಳ್ಬೋದು, ಕೆಟ್ಟ ಕೆಟ್ಟ ಫೋಟೋಗಳನ್ನ ಕಳಿಸ್ಬೋದು ಅಂದ್ರೆ ಒಪ್ಪಕ್ಕಾಗುತ್ತಾ?
ಆ ತಪ್ಪು ಇವತ್ತು ದರ್ಶನ್ ಅವ್ರ ಜೀವನನ ಹಾಳು ಮಾಡ್ತು ಅಂತ.
ಸಣ್ಣ ತಪ್ಪು ಅವ್ರನ್ನ ಎಲ್ಲೋ ಒಂದ್ ಕಡೆ ದೊಡ್ಡ ಅನಾಹುತಕ್ಕೆ ಈಡು ಮಾಡ್ಕೊಟ್ಟಿದೆ.
ಈಗ ದರ್ಶನ್ ಪರ I stand with Darshan ಅನ್ನೋ ಒಂದು ಮಾತುಗಳು ಕೂಡ ಬರ್ತಾ ಇದೆ.
ಯಾರನ್ನ ದರ್ಶನ್ ಸಪೋರ್ಟ್ ಮಾಡ್ತಿದಾರೋ ಅವ್ರನ್ನ ನೀವು ಇರಬೇಡಿ ಅಂತಲೂ ಹೇಳಕ್ಕಾಗಲ್ಲ, ಯಾಕೆ ಮಾಡ್ತಿದ್ರಿ ಅಂತಲೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ that is a system of democracy.